ಕಾಫಿನಾಡಿನಲ್ಲಿ ಭ್ರಷ್ಟರಿಗೆ ಹುಷಾರ್, ನಿಮ್ಮ ಭ್ರಷ್ಟತನಕ್ಕೆ ನಿಮಗಿಲ್ಲ ಜಾಗ, ಹೊಸದೊಂದು ಸಂಘಟನೆ ಮೂಲಕ ನಾವು ಬರ್ತಾ ಇದ್ದೇವೆ. ಹೌದು, ಕಾಫಿನಾಡು ಚಿಕ್ಕಮಗಳೂರಲ್ಲಿ ಭೂಗಳ್ಳರು, ಭ್ರಷ್ಟರು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಇವರೆಲ್ಲರನ್ನ ಮಟ್ಟ ಹಾಕಲು ಕಾಫಿನಾಡಿನಲ್ಲಿ ಹೊಸದೊಂದು ಸಂಘಟನೆ ರೆಡಿಯಾಗಿದೆ.
ಅಕ್ರಮ ಭೂಮಿಗಳನ್ನ ಮಂಜೂರು ಮಾಡಿರೋದು ಈಗಾಗಲೇ ಪ್ರಚಲಿತವಾಗಿದೆ. ಸಾವಿರಾರು ಎಕರೆ ಕೆಲವೇ ಕೆಲವು ಅಧಿಕಾರಿಗಳು ತಮ್ಮ ಜೇಬು ತುಂಬಿಸ್ಕೊಳಕ್ಕೋಸ್ಕರ ಸಾವಿರಾರು ಎಕರೆನ ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ. ಅರಣ್ಯ ಭೂಮಿಗಳನ್ನು ಮಂಜೂರು ಮಾಡಿದ್ದಾರೆ. ಕೆರೆ ಕಟ್ಟೆಗಳ ಒತ್ತುವರಿ ಆಗಿದೆ. ಪರಿಸರ ನಾಶ ಆಗ್ತಾ ಇದೆ, ಅರಣ್ಯ ನಾಶ ಆಗ್ತಾ ಇದೆ. ಹಾಗಾಗಿ ಇದು ಎಲ್ಲದರ ಬಗ್ಗೆ ಹೋರಾಟ ಮಾಡಬೇಕಂತ ಒಂದು ಇಚ್ಛೆ ಆಯಿತು ನಮ್ಮ ಸಮಾನ ಮನಸ್ಕರಾದ ನಾವೆಲ್ಲರೂ. ಹಾಗಾಗಿ ನಮ್ಮ ಸಮಾಜ ಪರಿವರ್ತನಾ ಸಂಘ ಅನ್ನೋದು ಒಂದು ಸಂಘವನ್ನು ಹುಟ್ಟಾಕಿದ್ದೇವೆ.
ಎಸ್, ವಿವಿಧ ಹಂತದಲ್ಲಿ ನಡೆಯುವ ಅಕ್ರಮ, ಅವ್ಯವಹಾರ ಮತ್ತು ಭ್ರಷ್ಟಾಚಾರಗಳಾದ ಅರಣ್ಯ ಸಂಪನ್ಮೂಲ ದುರುಪಯೋಗ, ಸಾರ್ವಜನಿಕ ಸಂಪನ್ಮೂಲ ದುರುಪಯೋಗ, ಅರಣ್ಯ ಉತ್ಪನ್ನಗಳು, ಸಂಪನ್ಮೂಲಗಳ ಕಳ್ಳಸಾಗಣೆ, ವನ್ಯ ಮೃಗಗಳ ಬೇಟೆ, ತೆರಿಗೆ ವಂಚನೆ, ಸಾಮಾಜಿಕ ಸಂಪನ್ಮೂಲ ದುರುಪಯೋಗವಾದಾಗ ಅವುಗಳ ಪರವಾಗಿ ಜನರಿಗೆ ತಿಳುವಳಿಕೆ ನೀಡುವುದು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ರಿಟ್ ಅರ್ಜಿ ಸಲ್ಲಿಸುವುದು ಹಾಗೂ ಸಂಬಂಧಪಟ್ಟ ಸ್ಥಳೀಯ ನ್ಯಾಯಾಲಯಗಳಲ್ಲಿ ದಾವಾ ಹೂಡುವುದು, ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರಿಗೆ ದೂರು ಸಲ್ಲಿಸುವುದು ಮತ್ತು ಸರ್ಕಾರದ ಗಮನ ಸೆಳೆಯುವುದು, ಪರಿಸರ ಮಾಲಿನ್ಯ ತಡೆಯುವ ಉದ್ದೇಶದಿಂದ ಈ ಹೊಸ ಸಂಘಟನೆ ರೆಡಿಯಾಗ್ತಿದೆ.
ಇವತ್ತು ಸಮಾಜ ಪರಿವರ್ತನಾ ಸಂಘ ಅಂತೇಳಿ ಹಲವಾರು ಜನ ನಾವು ಸಮಾಜ ಪರಿವರ್ತನಾ ಸಂಘ, ಸಮಾಜ ಪರಿವರ್ತನೆ ಮಾಡ್ತೀವಿ ಅನ್ನೋದಲ್ಲ. ಎಲ್ಲೋ ಒಂದು ಕಡೆ ಇವತ್ತು ಯಾವುದೇ ಒಬ್ಬ ಬಡವ ಇರ್ಬೋದು, ಅವನಿಗೆ ಎಲ್ಲೋ ಒಬ್ಬ ಇವನಿಗಿರ್ಬೋದು, ಅವನಿಗೆ ಎಲ್ಲೇ ಒಂದು ನಿಜವಾದ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಸವಲತ್ತು ಸಿಗೋಂಥ ವ್ಯವಸ್ಥೆ ಇರ್ಬೋದು, ಇನ್ನೊಂದು ಯಾವುದೋ ಅವನಿಗೆಲ್ಲೋ ಒಂದು ಅನ್ಯಾಯ ಆಗಿರ್ಬೋದು, ಒಂದು ಇವತ್ತು ಸಾಕಷ್ಟು ಹೋರಾಟಗಾರರು, ಅನುಭವಿಗಳು ಎಲ್ಲರೂ ಸೇರಿ ಈ ಸಂಘ ಎಲ್ಲೋ ಒಂದು ಸಮಾಜಕ್ಕೆ ತಮ್ಮದೇ ಆದ ಒಂದು ಕೊಡುಗೆ ಕೊಡಬೇಕು, ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ಒಂದು ಒಂದು ಬಡವನಿಗೆ ಒಂದು ಸರ್ಕಾರದಿಂದ ಸಿಗೋವಂಥ ಒಂದು ಸವಲತ್ತು, ಅವ್ನ ನ್ಯಾಯಪರವಾದ ಒಂದು ಅವನಿಗೆ ಸಿಗಬೇಕು ಅಂತೇಳಿ ಪ್ರತಿಯೊಂದನ್ನು ಒಂದು ಗಮನಕ್ಕಿಟ್ಕೊಂಡು ಪ್ರತಿಯೊಂದು ಇದನ್ನು ಮಾಡ್ಕೊಂಡು ಈ ಸಮಾಜ ಪರಿವರ್ತನಾ ಸಂಘನ ಮಾಡ್ತಾಯಿದ್ದೀವಿ.
ನಿಮ್ಮ ದೂರು ಸಮಸ್ಯೆ ಏನೇ ಇದ್ದಲ್ಲಿ ಈ ಸಂಘದ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾಗಿ ಆರ್ ಶ್ರೀನಿವಾಸ್, ಗೌರವ ಅಧ್ಯಕ್ಷರಾಗಿ ಎಸ್ ವಿಶ್ವನಾಥ್ ಪ್ರಸಾದ್, ಉಪಾಧ್ಯಕ್ಷರಾಗಿ ಕೃಷ್ಣಮೂರ್ತಿ ಮತ್ತು ಸಿಟಿ ಶಿವರಾಮ್, ಪ್ರಧಾನ ಕಾರ್ಯದರ್ಶಿಯಾದ ಅಬ್ದುಲ್ ಕರೀಂ, ಖಜಾಂಚಿ ಹಾಗೂ ಸಂಘಟನಾ ಕಾರ್ಯದರ್ಶಿಯಾಗಿ ಜಗದೀಶ್ ಕೋಟೆ, ಸಹ ಕಾರ್ಯದರ್ಶಿಯಾಗಿ ಲಲಿತಾ, ರೇಖಾ ಮತ್ತು ರಮೇಶ್ ರವರು ನಿರ್ದೇಶಕರುಗಳಾಗಿ ಇರುತ್ತಾರೆ. ಇವರನ್ನ ಸಂಪರ್ಕಿಸಲು ನಮ್ಮ ಸಂಘಟನೆ ಕೇಳಿಕೊಳ್ಳುತ್ತಿದೆ.
ಪರಿವರ್ತನಾ ಸಂಘ ಅಂತ ಏನು ಮಾಡಿಕೊಂಡಿದ್ದಾರೆ, ಇದು ಎಲ್ಲ ದೃಷ್ಟಿಯಲ್ಲೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಕಾಣ್ತಾ ಇದೆ. ಬಡವರಿಗಾಗಲಿ, ಒಬ್ಬ ಅನ್ಯಾಯವಂತರಿಗಾಗಲಿ ಇದು ಒಳ್ಳೆಯ ಮಾರ್ಗಸೂಚಿಯನ್ನು ಸೂಚಿಸ್ತಾ ಇದೆ. ಹಾಗಾಗಿ ಕೆಲವರು ಭ್ರಷ್ಟಾಚಾರ ಆಗಲಿ, ದುಷ್ಟರಾಗಲಿ, ಎಲ್ಲರಿಗೂ ಇದು ಒಂದು ತಡೆ ಆಗಲಿ ಅಂತ ನಾವು ಆಶಿಸ್ತೀವಿ. ಹಾಗಾಗಿ ನಾವು ಇದರಲ್ಲಿ ಸಪೋರ್ಟಿಗಾಗಿ ನಿಂತಿದ್ದೀವಿ.
Suddi 18 ಸದಾ ನಿಮ್ಮೊಂದಿಗೆ.